ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯ ಆಟ ಈಗ ತಾನೇ ಕಾವೇರ್ತಾ ಇದೆ. ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಕೂಡ ರೆಬೆಲ್ ಆಗೋದಕ್ಕೆ ಶುರುವಾಗಿದ್ದಾರೆ. ಅಶ್ವಿನಿ ಅವರದ್ದು ಒಂದು ಗುಂಪಾದ್ರೆ ಮಂಜು ಭಾಷಿಣಿ ಅವರದ್ದು ಇನ್ನೊಂದು ಗುಂಪು. ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಹೆಣ್ಮಕ್ಳದ್ದೇ ಅಬ್ರ, ಹೆಣ್ಮಕ್ಳು ಮಾಡಿದ್ದೇ ಕಾರ್ಬಾರು. ನಟಿ ಮಂಜು ಭಾಷಿಣಿ ನೇರ ನೇರ ಮಾತನಾಡುವಂತ ವ್ಯಕ್ತಿತ್ವದವರು. ಅವರ ಆಟವನ್ನ ನೋಡ್ತಾ ಇದ್ರೆ ಕುತಂತ್ರಿ ಬುದ್ಧಿ ಮಾಡ್ತಿದ್ದಾರೆ ಅನ್ಸಲ್ಲ, ಇರೋದನ್ನ ಹೇಳ್ತಾರೆ. ಹೌದು ಅನ್ಸಿದ್ರೆ ಹೌದು ಅಂತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತಾರೆ. ಮಂಜು ಭಾಷಿಣಿಯವರು ಬಿಗ್ ಬಾಸ್ ನಲ್ಲಿ ಆಡ್ತಾ ಇರೋ ಸ್ಟೈಲ್ ನೋಡಿದ್ರೆ ತುಂಬಾ ದಿನ ಸರ್ವೈವ್ ಆಗ್ತಾರೆ ಅನ್ಸುತ್ತೆ. ಆತ್ಮೀಯರೇ, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ನೋಡ್ತಾ ಇರೋ ಮಂಜು ಭಾಷಿಣಿ ಇಷ್ಟು ಸಿಂಪಲ್ ಅಲ್ಲ. ಇವರೊಬ್ಬ ದೊಡ್ಡ ಉದ್ಯಮಿ, ಗಂಡ ಬಿಸ್ನೆಸ್ ಮ್ಯಾನ್, ಇಂಡಿಯಾ ಬಿಟ್ಟು ಫಾರಿನ್ ನಲ್ಲೇ ಬದುಕ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮಂಜು ಭಾಷಿಣಿ ಒಂದಿನ ಈ ದೇಶದಲ್ಲಿದ್ರೆ ಮತ್ತೊಂದಿನ ಇನ್ನೊಂದ್ ದೇಶದಲ್ಲಿ ಇರ್ತಾ ಇದ್ರು. ಹನ್ನೆರಡು ದೇಶಕ್ಕೆ ಮೇಲಿಂದ ಮೇಲೆ ಟ್ರಿಪ್ ಹಾಕ್ತಾ ಇದ್ರು. ಅಷ್ಟು ಬ್ಯುಸಿಯಾಗಿದ್ದ ಉದ್ಯಮಿ ಇವರು. ಇವತ್ತಿಗೂ ಕೂಡ ಇವರ ಉದ್ಯಮ ಅಷ್ಟೇ ಪಾಪ್ಯುಲರ್. ಮಂಜು ಭಾಷಿಣಿಯವರನ್ನ ನಟಿಯಾಗಿ ನಾವು ನೀವೆಲ್ಲ ನೋಡಿದ್ದೇವೆ. ಆದ್ರೆ ಉದ್ಯಮಿ ಮಂಜು ಭಾಷಿಣಿ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಗಂಡ ಯಾರು, ಮಕ್ಳು ಏನ್ ಮಾಡ್ತಿದ್ದಾರೆ, ಇದ್ಯಾವುದನ್ನ ಮಂಜು ಭಾಷಿಣಿ ಎಲ್ಲೂ ಹೇಳ್ಕೊಂಡಿಲ್ಲ. ಹೀಗಾಗಿ ಮಂಜು ಭಾಷಿಣಿಯವರ ಹಿನ್ನೆಲೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಮಂಜು ಭಾಷಿಣಿ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಸಮಾಜ ಸೇವಕಿ ಲಲಿತಾಂಬ ಅನ್ನಿ, ಇಲ್ಲವೇ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಬಡ್ಡಿ ಬಂಗಾರಮ್ಮ ಅನ್ನಿ, ಆಗ ಥಟ್ ಅಂತ ಒಂದು ಪಾತ್ರ ನಿಮ್ಮ ಕಣ್ಮುಂದೆ ಬರುತ್ತೆ. ಅವರೇ ನಟಿ ಮಂಜು ಭಾಷಿಣಿ. ಕನ್ನಡ ಸಿನಿಮಾ ರಂಗ ಮತ್ತು ಕಿರುತೆರೆ ಎರಡರಲ್ಲೂ ಸಕ್ರಿಯರಾಗಿರುವ ನಟಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆ ಕಂಡ ಪ್ರಶಸ್ತಿ ವಿಜೇತ ಸಿನಿಮಾ ಭೂಮಿಗೀತಾ ಮೂಲಕ ಜನಪ್ರಿಯರಾದವರು ನಟಿ ಮಂಜು ಭಾಷಿಣಿ. ಕಿರುತೆರೆಗೆ ಬರೋದಕ್ಕೂ ಮೊದಲು ಸಿನಿಮಾ ಹೀರೋಯಿನ್ ಆಗಿ ಬಣ್ಣದ ಬದುಕಿಗೆ ಕಾಲಿಟ್ಟವರು. ಭೂಮಿಗೀತಾ ಅನ್ನೋ ಸಿನಿಮಾ ಹೊಡಿಬಡಿ ಅಬ್ಬರವಿಲ್ಲದ ಕಾಡು ಜನಗಳ ಸಿನಿಮಾ. ಈ ಸಿನಿಮಾದಲ್ಲಿ ಕಾಡು ಜನ ಮತ್ತು ಕಾಡಿನ ನಡುವಿನ ಅವಿನಾಭಾವ ಸಂಬಂಧ ಎಂತಹದ್ದು, ಕಾಡು ಸರ್ವನಾಶ ಆದ್ರೆ ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸಿದ್ರು ನಿರ್ದೇಶಕ ಕೇಸರಿ ಹರವು. ಮೊದಲ ಸಿನಿಮಾದಲ್ಲೇ ಕಾಡು ಹುಡುಗಿಯ ಪಾತ್ರ ಮಾಡಿದ್ದ ಮಂಜು ಭಾಷಿಣಿ ಎಲ್ಲರ ಮೆಚ್ಚುಗೆ ಗಳಿಸಿದ್ರು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಈ ಸಿನಿಮಾ ಆದ್ಮೇಲೆ ನಟಿ ಮಂಜು ಭಾಷಿಣಿಗೆ ಅವಕಾಶ ಸಿಗ್ಲೇ ಇಲ್ಲ.
ಹೀಗಾಗಿ ಕಿರುತೆರೆ ಕಡೆ ಮುಖ ಮಾಡಿದ್ರು. ಸುಮಾರು ಹತ್ತರಿಂದ ಹನ್ನೆರಡು ವರ್ಷದ ಹಿಂದೆ ಈ ಟಿವಿ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಸಿಲ್ಲಿಲಲ್ಲಿ ಅನ್ನೋ ಸೀರಿಯಲ್ ಕರುನಾಡಿಗರ ಮನ ಗೆದ್ದಿತ್ತು. ಪ್ರತಿನಿತ್ಯವೂ ಒಂದೊಂದು ಕಾನ್ಸೆಪ್ಟ್ ನೊಂದಿಗೆ ಬರ್ತಾ ಇದ್ದ ಈ ಸೀರಿಯಲ್ ಎಲ್ರನ್ನೂ ನಗೆಗಡಲಲ್ಲಿ ತೇಲಿಸ್ತಾ ಇತ್ತು. ಸಂಜೆ ಎಂಟೂವರೆ ಆದ್ರೆ ಸಾಕು, ಎಲ್ರೂ ಸಿಲ್ಲಿಲಲ್ಲಿ ನೋಡೋದಕ್ಕೆ ಟಿವಿ ಮುಂದೆ ಕೂರ್ತಾ ಇದ್ರು. ಈ ಸೀರಿಯಲ್ ನಲ್ಲಿ ಕಾಣಿಸ್ಕೊಂಡಿದ್ದ ಪ್ರತಿಯೊಬ್ರು ಕೂಡ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು. ಸಮಾಜ ಸೇವಕಿ ಲಲಿತಾಂಬ ಆಗಿ ಮಂಜು ಭಾಷಿಣಿ ಕಾಣಿಸ್ಕೊಂಡ್ರೆ ಹಾಸ್ಯ ಕಲಾವಿದ ರವಿಶಂಕರ್ ಗೌಡ ಡಾಕ್ಟರ್ ವಿಠಲ್ ರಾವ್ ಪಾತ್ರದಲ್ಲಿ ಮಿಂಚಿದ್ರು. ಹಾಗೆ ಕಥಾ ಲೇಖಕಿ ಶ್ರೀಲತಾ, ಲಲಿತಾಂಬ ಅವರ ಅಸಿಸ್ಟೆಂಟ್ ಹಾಗೂ ನೆರೆ ಹೊರೆಯವರಾದ ವಿಶಾಲು ಮತ್ತು ಅವರ ಪತಿ ಪ್ರಹ್ಲಾದ ಪಾತ್ರಗಳು ಎಲ್ಲರ ಗಮನ ಸೆಳೆದಿತ್ತು. ಅದರಲ್ಲೂ ಕಥಾನಾಯಕರಾದ ಡಾಕ್ಟರ್ ವಿಠಲ್ ರಾವ್ ಹಾಗೂ ಸಮಾಜ ಸೇವಕಿ ಲಲಿತಾಂಬ ಪಾತ್ರವನ್ನ ವೀಕ್ಷಕರು ತುಂಬಾ ಇಷ್ಟಪಟ್ಟಿದ್ರು. ಸಮಾಜ ಸೇವೆ ಮಾಡಿ ಕರ್ನಾಟಕದ ಪ್ರಪ್ರಥಮ ಮಹಿಳಾ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕನ್ಸನ್ನ ಕಂಡಿದ್ದ ಲಲಿತಾಂಬ ಅವರ ಪಾತ್ರದ ಒಂದೇ ಒಂದು ಡೈಲಾಗ್, ಪ್ಲೀಸ್ ನನ್ನ ನಂಬಿ ಅನ್ನೋದು ಅಂದಿನ ಕಾಲದಲ್ಲಿ ಎಲ್ಲರ ಬಾಯಲ್ಲಿ ಹರಿದಾಡ್ತಾ ಇತ್ತು. ಸಿಲ್ಲಿಲಲ್ಲಿ ಜೊತೆ ಜೊತೆಗೆ ಮಾಯಾಮೃಗ ಸೇರಿದಂತೆ ಹಲವು ಸೀರಿಯಲ್ ನಲ್ಲಿ ಕಾಣಿಸ್ಕೊಂಡ್ರು ನಟಿ ಮಂಜು ಭಾಷಿಣಿ. ಆತ್ಮೀಯರೇ, ಹೀಗೆ ಸೀರಿಯಲ್ಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ಹೊತ್ತಲ್ಲೇ ನಟಿ ಮಂಜು ಭಾಷಿಣಿ ಮದುವೆ ಆಗ್ತಾರೆ. ಗಂಡ ಫಾರಿನ್ ನಲ್ಲೇ ಸೆಟಲ್ ಆಗಿದ್ರಿಂದ ಬಣ್ಣದ ಬದುಕನ್ನ ಅರ್ಧಕ್ಕೆ ನಿಲ್ಲಿಸ್ಬೇಕಾಗುತ್ತೆ. ಮಂಜು ಭಾಷಿಣಿಗೆ ನಟನೆ ಅಂದ್ರೆ ಸಿಕ್ಕಾಪಟ್ಟೆ ಪಂಚಪ್ರಾಣ. ಆಗ ತಾನೇ ಮಾಡಿದ ಎರಡ್ ಮೂರು ಸೀರಿಯಲ್ಗಳು ಸಿಕ್ಕಾಪಟ್ಟೆ ಹಿಟ್ ಆಗಿದ್ವು. ಮೇಲಿಂದ ಮೇಲೆ ಒಳ್ಳೊಳ್ಳೆ ಪಾತ್ರ ಹುಟ್ಕೊಂಡ್ ಬರ್ತಾ ಇತ್ತು. ಇಂಥ ಹೊತ್ತಲ್ಲೇ ಗಂಡನ ಜೊತೆಗೆ ಫಾರಿನ್ಗೆ ಹೋಗೋದಾ ಅಥವಾ ಇಲ್ಲೇ ನಟನೆ ಮುಂದುವರಿಸೋದಾ ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ಕೊನೆಗೆ ಗಂಡ ಇದ್ದಲ್ಲಿ ಹೆಂಡತಿ ಇರೋದು ಸರಿ ಅಂತ ಗಂಡನ ಜೊತೆ ಫಾರಿನ್ಗೆ ಹಾರ್ತಾರೆ. ಅಲ್ಲಿಗೆ ನಟಿ ಮಂಜು ಭಾಷಿಣಿಯ ಸಿನಿಮಾ ಜರ್ನಿಗೆ ಫುಲ್ ಸ್ಟಾಪ್ ಬಿತ್ತು ಅಂತಾನೆ ಎಲ್ರೂ ಅನ್ಕೊಂಡಿದ್ರು. ಯಾಕಂದ್ರೆ ಫಾರಿನ್ಗೆ ಹೋಗಿ ಸೆಟಲ್ ಆದ ನಟಿ ಮಂಜು ಭಾಷಿಣಿ ಗಂಡ ಮಕ್ಳು ಅಂತ ಬ್ಯುಸಿಯಾಗಿ ಹೋದ್ರು. ಅಲ್ಲದೆ ಗಂಡನ ಜೊತೆ ಸೇರಿ ದೊಡ್ಡದೊಂದು ಕಂಪನಿ ಶುರು ಮಾಡಿದ್ರು. ಈ ಕಂಪನಿಯ ಕೆಲಸದ ಸಲುವಾಗಿ ಹನ್ನೆರಡು ದೇಶಗಳಿಗೆ ಸುತ್ತಾಡಬೇಕಿತ್ತು. ಹೀಗೆ ಗಂಡನ ಜೊತೆ ಕಂಪನಿಯ ಜವಾಬ್ದಾರಿಯನ್ನ ಹೊತ್ತಿದ್ದ ಮಂಜು ತಾನೊಬ್ಬ ನಟಿ ಆಗಿದ್ದೆ ಅನ್ನೋದನ್ನೇ ಮರೆತು ಬಿಡ್ತಾರೆ. ಒಬ್ಬ ಬಿಸ್ನೆಸ್ ವುಮೆನ್ ಆಗಿ ಬದಲಾದ್ರು. ಬಹುಶಃ ಇನ್ಮೇಲೆ ಸೀರಿಯಲ್ಗಳಲ್ಲಿ ನಟಿಸೋದೇ ಇಲ್ವೇನೋ ಅಂತ ಅನ್ಕೊಂಡಿದ್ರು. ಅಂತ ಹೊತ್ತಲ್ಲೇ ಮತ್ತೊಂದು ಅವಕಾಶ ಹುಟ್ಕೊಂಡ್ ಬಂದಿದ್ದು. ಆತ್ಮೀಯರೇ, ಕೋವಿಡ್ ಬಂದ ಮೇಲೆ ಅದೆಷ್ಟೋ ಜನರ ಬದುಕು ಮೂರಾ ಬಟ್ಟೆಯಾಯ್ತು. ಕೆಲಸ ಮನೆ ಬಿಟ್ಟು ಊರ್ ಸೇರ್ಕೊಂಡ್ರು. ಲಕ್ಷ ಲಕ್ಷ ಸಂಬಳ ತೆಗೆದುಕೊಳ್ತಾ ಇದ್ದವರು ಸಾವಿರಾರು ರೂಪಾಯಿಗೆ ದುಡಿಯುವಂತಾಯ್ತು. ಇದರ ಎಫೆಕ್ಟ್ ನಟಿ ಮಂಜು ಭಾಷಿಣಿಗೂ ಬಿತ್ತು.
ಅಂದ್ರೆ ಇವರೇನು ಕಂಪನಿಯಲ್ಲಿ ಲಾಸ್ ಆಗಿ ಬೀದಿಗ್ ಬಿದ್ರು ಅಂತಲ್ಲ, ಗಂಡನ ಕಂಪನಿ ಕೆಲಸದ ಸಲುವಾಗಿ ಹನ್ನೆರಡು ದೇಶಗಳನ್ನ ಸುತ್ತುತ್ತಾ ಇದ್ರು. ಕೊರೋನಾ ಸಂದರ್ಭದಲ್ಲೂ ದೇಶ ಸುತ್ತೋದು ರಿಸ್ಕ್. ಹೀಗಾಗಿ ಇದೆಲ್ಲ ಬೇಡ ಅಂತ ಸುಮ್ಮನೆ ಮನೆಯಲ್ಲಿ ಕೂತ್ರು. ಆಗಲೇ ನೋಡಿ ಮತ್ತೆ ಸೀರಿಯಲ್ ಆಫರ್ ಹುಡ್ಕೊಂಡ್ ಬಂದಿತ್ತು. ಒಂದಿಷ್ಟು ವರ್ಷ ಬಣ್ಣದ ಬದುಕಿನಿಂದ ದೂರ ಉಳಿದಿದ್ದ ಮಂಜು ಭಾಷಿಣಿ ರಾಜಾರಾಣಿ ಅನ್ನೋ ಸೀರಿಯಲ್ ಮೂಲಕ ಮತ್ತೆ ಬಣ್ಣದ ಬದುಕಿಗೆ ಕಾಲಿಟ್ರು. ಬಳಿಕ ಮಾಸ್ಟರ್ ಆನಂದ್, ಶಿವರಾಜ್ ಕೆ ಆರ್ ಪೇಟೆ ನಟನೆಯ ಜಂತರ್ ಮಂತರ್ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ರು. ಆತ್ಮೀಯರೇ, ನಟಿ ಮಂಜು ಭಾಷಿಣಿಗೆ ಸಿಲಿಲಲ್ಲಿ ಸೀರಿಯಲ್ ಬಳಿಕ ದೊಡ್ಡ ಹಿಟ್ ಕೊಟ್ಟಿದ್ದು ಪುಟ್ಟಕ್ಕನ ಮಕ್ಕಳು ಸೀರಿಯಲ್. ಸದ್ಯ ಇದೇ ಸೀರಿಯಲ್ ಟಿಆರ್ಪಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಈ ಸೀರಿಯಲ್ ನಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ರೋಲ್ಗಳಲ್ಲಿ ಕಾಣಿಸ್ಕೊಳ್ತಾ ಇರೋ ಮಂಜು ಭಾಷಿಣಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈಗ ಆ ಸೀರಿಯಲ್ಗೂ ಬ್ರೇಕ್ ಕೊಟ್ಟು ಬಿಗ್ ಬಾಸ್ಗೆ ಬಂದಿದ್ದಾರೆ. ಒಟ್ನಲ್ಲಿ ಮಂಜು ಭಾಷಿಣಿಯವರ ಜರ್ನಿಯನ್ನೊಮ್ಮೆ ಹಿಂತಿರುಗಿ ನೋಡಿದ್ರೆ ನಿಜಕ್ಕೂ ಅದ್ಭುತ ಅನ್ಸದೇ ಇರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.